ಕನ್ನಡ ಕುಲಕೋಟಿಗಳಿಗೆ ಎಸ್ ಎಸ್ ಸ್ಟೋರೀಸ್ ಚಾನೆಲ್ ಕಡೆಯಿಂದ ತುಂಬು ಹೃದಯದ ನಮಸ್ಕಾರಗಳು. ಐತಿಹಾಸಿಕ, ಪೌರಾಣಿಕ, ಸಾಮಾಜಿಕ ಹೀಗೆ ಎಲ್ಲ ಬಗೆಯ ಪಾತ್ರಗಳನ್ನು ಮಾಡಿ ಆಡು ಮುಟ್ಟದ ಸೊಪ್ಪಿಲ್ಲ, ರಾಜಣ್ಣ ಮಾಡದ ಪಾತ್ರಗಳಿಲ್ಲ ಎನ್ನುವ ನಾಡ್ನುಡಿಯಂತೆ ಡಾಕ್ಟರ್ ರಾಜ್ಕುಮಾರ್ ಅವರ ಯಾವ ಚಿತ್ರಗಳಲ್ಲಾಗಲಿ ಅಣ್ಣವರು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಸಾರುವ ಕಥಾವಸ್ತುಗಳನ್ನೇ ಆಯ್ಕೆ ಮಾಡಿಕೊಂಡು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇನ್ನು ಸೂಕ್ಷ್ಮವಾಗಿ ನೀವು ಗಮನಿಸಿದರೆ ಅಣ್ಣವರು ಯಾವ ಚಿತ್ರಗಳಲ್ಲೂ ಸಹ ವಿಲನ್ಗಳಿಗೆ ಮತ್ತು ಪೋಷಕ ನಟರಿಗೆ ಅವಾಚ್ಯ ಶಬ್ದಗಳಿಂದ ಬೈದ ಯಾವ ಸೀನ್ಗಳು ಸಹ ಇಲ್ಲ. ಅವರ ಚಿತ್ರಗಳಲ್ಲಿ ಬರುವ ಬೈಗಳದ ಒಂದೇ ಒಂದು ಡೈಲಾಗ್ ಎಂದರೆ ಅದು ಬಡವ ರಾಸ್ಕಲ್ ಎಂದು. ಇದೊಂದೇ ಡೈಲಾಗ್ ಅನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಎಲ್ಲ ಚಿತ್ರಗಳಲ್ಲೂ ಸಾಮಾನ್ಯವಾಗಿ ಬಳಸುತ್ತಿದ್ದ ಅತಿ ಬೈಗಳದ ಡೈಲಾಗ್. ಇನ್ನೊಂದು ಮುಖ್ಯವಾದ ವಿಷಯ ಎಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಯಾವುದೇ ಚಿತ್ರಗಳಲ್ಲಿ ಮದ್ಯಪಾನ, ಧೂಮಪಾನ ಮಾಡುವಂತ ದೃಶ್ಯಗಳನ್ನು ನೀವು ಕಾಣಲು ಸಾಧ್ಯವೇ ಇಲ್ಲ. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರ ವೃತ್ತಿ ಜೀವನದಲ್ಲಿ ಒಂದೇ ಒಂದು ಚಿತ್ರದಲ್ಲಿ ಮಾತ್ರ ಅವರು ಸ್ಮೋಕಿಂಗ್ ಮಾಡುವ ದೃಶ್ಯವಿದೆ. ಆ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಿಡುಗಡೆಯಾದ ಪ್ರತಿಧ್ವನಿ ಎನ್ನುವ ಚಿತ್ರದಲ್ಲಿ ಅಣ್ಣವರು ಕೌಬಾಯಿ ಪಾತ್ರವನ್ನು ಮಾಡಿದ್ದು, ಆ ಪಾತ್ರದಲ್ಲಿ ಅಣ್ಣವರು ಸ್ಮೋಕಿಂಗ್ ಮಾಡುವ ದೃಶ್ಯವಿದೆ. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಸ್ಮೋಕಿಂಗ್ ಮಾಡುತ್ತಿದ್ದ ಪಾತ್ರವನ್ನು ನೋಡಿದ ಡಾಕ್ಟರ್ ರಾಜ್ಕುಮಾರ್ ಅವರ ತಾಯಿ ಲಕ್ಷ್ಮಮ್ಮ ಅವರು ಮಗನನ್ನು ಕರೆದು, ನೋಡು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ಚಿತ್ರಗಳಲ್ಲಿ ಮದ್ಯಪಾನ ಮತ್ತು ಧೂಮಪಾನ ಮಾಡುವಂತ ಪಾತ್ರಗಳನ್ನು ಮಾಡಲೇಬೇಡ. ನಿನ್ನನ್ನು ತೆರೆಯ ಮೇಲೆ ನೋಡುವ ಅಭಿಮಾನಿಗಳು ನಿನ್ನನ್ನೇ ಅನುಸರಿಸುತ್ತಾರೆ. ನಿನ್ನಿಂದ ಅವರಿಗೆ ಕೆಟ್ಟ ಸಂದೇಶಗಳು ಹೋಗಬಾರದು ಎಂದು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಅವರ ತಾಯಿ ಲಕ್ಷ್ಮಮ್ಮ ಹೇಳುತ್ತಾರೆ. ಆ ಪ್ರತಿಧ್ವನಿ ಚಿತ್ರದ ನಂತರ ಡಾಕ್ಟರ್ ರಾಜ್ಕುಮಾರ್ ಅವರು ಅವರ ತಾಯಿಯ ಮಾತಿನಂತೆ ಇನ್ನು ಯಾವ ಚಿತ್ರಗಳಲ್ಲೂ ಸಹ ಅವರು ಮದ್ಯಪಾನ, ಧೂಮಪಾನ ದೃಶ್ಯಗಳಲ್ಲಿ ಕಾಣಿಸಿಕೊಳ್ಳಲೇ ಇಲ್ಲ. ಅವರ ಅಭಿಮಾನಿಗಳಿಗೆ ಕೆಟ್ಟ ಸಂದೇಶ ಹೋಗಬಾರದೆಂದು ಈ ನಿರ್ಧಾರವನ್ನು ತೆಗೆದುಕೊಂಡ ರಾಜ್ಕುಮಾರ್ ಅವರಂತ ನಟ ಭಾರತ ಚಿತ್ರರಂಗದ ಇತಿಹಾಸದಲ್ಲೇ ಬೇರೊಬ್ಬರು ಇಲ್ಲ. ಇದಕ್ಕೆ ತಾನೇ ಹೇಳುವುದು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಡಾಕ್ಟರ್ ರಾಜ್ಕುಮಾರ್ ಅವರೇ ಸಾಟಿ ಎಂದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.